ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈತನ ಒಂದು ಲೀಲೆಗಳು ಅದ್ಭುತವಾಗಿರುವಂಥದ್ದು. ಯಾಕಂದ್ರೆ ಬೆಣ್ಣೆಯನ್ನು ತಿನ್ನುವಂಥದ್ದು, ಬೆಣ್ಣೆಯನ್ನು ಕದಿಯುವಂಥದ್ದು ಮತ್ತು ತಿಂದು ಇನ್ನೊಬ್ಬರಿಗೆ ಕೊಡುವಂಥದ್ದು, ಇಂಥ ಅನೇಕ ಚಟುವಟಿಕೆಗಳ ಮೂಲಕ ಶ್ರೀಕೃಷ್ಣನ್ ಏನಪ್ಪ ಅಂದ್ರೆ ಧರ್ಮವನ್ನು ಸ್ಥಾಪನೆ ಮಾಡದ. ಆ ಧರ್ಮದ ಆಧಾರದ ಮೇಲೆ ನಾವೆಲ್ಲ, ಆ ಮೌಲ್ಯಗಳ ಆಧಾರದ ಮೇಲೆ ನಾವು ಇಂದೂ ಸಹ ಏನಪ್ಪ ಅಂದ್ರೆ ಆ, ನಮ್ಮ ಭಾರತ ದೇಶ ಅಜ- ಅಜರಾಮವಾಗಿದೆ. ಅಂತ ಒಂದು ಮೌಲ್ಯಗಳು ಆ, ನಮ್ಮ ಮಕ್ಕಳಲ್ಲಿ ಬೆಳೆಸಿಕೊಂಡ್ರೆ ಈ ಒಂದು ಕಲಿಯುಗದಲ್ಲಿ ಏ- ಅತಿ ಅವಶ್ಯಕವಾಗಿರುವಂಥದ್ದು. ಆ ಮೌಲ್ಯಗಳನ್ನು ಬೆಳೆಸುವಲ್ಲಿ ಈ ಒಂದು ಕಾರ್ಯಕ್ರಮ ಏನಪ್ಪ ಅಂದ್ರೆ ಅದ್ಭುತವಾಗಿರುವಂಥದ್ದು. ಈ ಕಾರ್ಯಕ್ರಮ ಆ, ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ಆ, ಎಲ್ಲ ಮಕ್ಕಳಿಗೆ ಶುಭಾಶಯ ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.